Majja Kannada ದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾರತಿ ಜಾವಳ್ಳಿ. ಎಂದಿನಂತೆ ಇವತ್ತು ಕೂಡ ನನ್ನ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಇವರು ಸ್ಯಾಂಡಲ್ವುಡ್ ಹಾಗೆ ತಮಿಳು ಕಿರುತೆರೆಯಲ್ಲಿ ಸಾಕಷ್ಟು ಹೆಸರನ್ನ ಮಾಡಿರುವಂತಹ ನಟಿ. ಈಗ ಸದ್ಯ ಸಿನಿಮಾದಲ್ಲಿ ಮಿಂಚ್ತಾ ಇದ್ದಾರೆ. ಇವರು ಬೇರೆ ಯಾರು ಅಲ್ಲ, ಕೊಡಗಿನ ಕುವರಿ ಆ, ಅಕ್ಷಿತಾ ಬೋಪಯ್ಯ ಅವರು. ಎಸ್, ಅಕ್ಷಿತಾ ಬೋಪಯ್ಯ ಅವರು ಇವತ್ತು ಆ, ಕನ್ನಡ ಹಾಗೆ ತಮಿಳು ಸಿನಿಮಾದಲ್ಲಿ ಸಾಕಷ್ಟು ಬ್ಯುಸಿ ಆಗಿದ್ದಾರೆ. ಇವತ್ತು ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಅವರ ಸಿನಿಮಾ ಜರ್ನಿ ಹಾಗೆ ಅವರ ಪ್ರಾಜೆಕ್ಟ್ಗಳ ಬಗ್ಗೆ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸೊ ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Okay, Akshita Bopaiah ಅವರು ಸ್ಯಾಂಡಲ್ವುಡ್ ಹಾಗೆ ತಮಿಳು ಚಿತ್ರರಂಗದಲ್ಲಿ ಸಖತ್ ಬ್ಯುಸಿ ಆಗಿದ್ದಾರೆ. ಸೊ ಪ್ರೆಸೆಂಟ್ ಪ್ರಾಜೆಕ್ಟ್ ಮಾತಾಡೋಕ್ಕಿಂತ ಮುಂಚೆ, ಸೊ ನಿಮ್ಮ ಒಂದು ಜರ್ನಿ ಶುರು ಆಗುತ್ತಲ್ಲ, ಈ cinema journey, acting journey, so ಯಾವಾಗ ಆ, ಇದು ಶುರುವಾಗಿದ್ದು ಮತ್ತೆ ಆಕ್ಟಿಂಗ್ ಬಗ್ಗೆ ಇಂಟ್ರೆಸ್ಟ್ ಬಂದಿದ್ದು ಹೇಗೆ ಅಂತ?
ನಾನು ಆ್ಯಕ್ಚುಲಿ ಕ್ಲಾಸಿಕಲ್ ಡ್ಯಾನ್ಸರ್. ಸೊ ಕಾಲೇಜಸಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೆ. ಸೊ ಅದರಲ್ಲಿ ಎಕ್ಸ್ಪ್ರೆಷನ್ನಲ್ಲೇ ನನಗೆ ಆ್ಯಕ್ಚುಲಿ ಮೈಸೂರಲ್ಲಿ ಓದ್ತಾ ಇದ್ದಾಗ ಆಮ್, ಒಂದು ಆಡಿಷನ್ ಕಾಲ್ ಬಂದಿತ್ತು. ಸೊ ಅದನ್ನ ಹೋಗ್ಬಿಟ್ಟು ಅಟೆಂಡ್ ಮಾಡಿದೆ ನಾನು. ಸೊ ಅನ್ಫಾರ್ಚುನೇಟ್ಲಿ ಆ ಮೂವಿ ಟೇಕ್ ಆಫ್ ಆಗಿಲ್ಲ. ಬಟ್ ಅಲ್ಲಿರೋ ಡಿರೆಕ್ಟರ್ ಬಂದ್ಬಿಟ್ಟು ಸಾಯಿ ಕುಮಾರ್ ಸರ್ ಜೊತೆ ಒಂದು ಸಿನಿಮಾ ನನಗೆ ಮಾಡಿಕೊಟ್ರು. So that is Sai Prakash sir ಅವ್ರ ಡಿರೆಕ್ಷನಲ್ಲಿ. ಸೊ ಅದು ನಂದು ಫಸ್ಟ್ ಸ್ಟಾರ್ಟ್ ಆಗಿದ್ದು, ಡೆಬ್ಯೂ ಆಗಿ ಮಾಡಿರೋದು ರಿಯಲ್ ಪೊಲೀಸ್ ಅಂತ ಮೂವಿ. ಅದಾದ್ಮೇಲೆ ಅಂಬಿ ನಿಂಗ್ ವಯಸ್ಸಾಯ್ತು, I love you, Brahmachari, so Trivikrama, Shivarjuna ಮಾಡ್ಕೊಂಡು ಬಂದೆ. ಸೊ ಆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇದ್ದಾಗ ಆ, ನಾನು ತಮಿಳಲ್ಲಿ ಸೀರಿಯಲ್ ಮಾಡಕ್ ಸ್ಟಾರ್ಟ್ ಮಾಡಿದೆ ಆಸ್ ಎ ಹೀರೋಯಿನ್. ಸೊ ಆ ಚಾನ್ಸ್ ಹೆಂಗ್ ಬಂತು ಅಂತಂದ್ರೆ, ನಂಗೆ ತಮಿಳೇ ಗೊತ್ತಿರ್ಲಿಲ್ಲ, ವಣಕ್ಕಂ ಅಂತ ಬಿಟ್ರೆ ಏನೂ ಗೊತ್ತಿಲ್ಲ ನನಗೆ. ಸೊ ಅವರು ಇಲ್ಲಿ ಬೆಂಗಳೂರು ಬಂದಿದ್ರು ಆಡಿಷನ್ ಕಾಲ್ಗೆ. ಸೊ ಹೋಗಿದ್ದೆ. ಆ, ಹೋದ್ಮೇಲೆ ಅವರು ಅಂದ್ರು, ನಾನೇ ಸರ್ ನಂಗೆ ಲ್ಯಾಂಗ್ವೇಜ್ ಬರಲ್ಲ, ನಿಮ್ಗೆ ಕನ್ನಡ ಬರುತ್ತಲ್ಲ, ಕನ್ನಡದಲ್ಲೇ ಮಾತಾಡಿ ಅಂತಂದ್ರು. ಡೈಲಾಗ್ ಏನ್ ಸರ್ ಅಂತ, ಡೈಲಾಗ್ ಏನಿದೆ ಅದನ್ನ ನೀವು ಕನ್ನಡದಲ್ಲಿ ಅರ್ಥ ಮಾಡ್ಕೊಂಡು ಹೇಳ್ಬಿಡಿ, ನಮ್ಗೆ ಎಕ್ಸ್ಪ್ರೆಷನ್ ಮಾತ್ರ ಇಂಪಾರ್ಟೆಂಟ್ ಅಂತ. ಹೌದಾ, ಸರಿ ಓಕೆ ಅಂತ. ನಾನು ಕನ್ನಡ ತಾನೇ ಫುಲ್ ಜೋಶ್ ನನಗೆ, ಬೇರೆ ಭಾಷೆ ಬರಲ್ಲ, ಅದಕ್ಕೆ ಕನ್ನಡದಲ್ಲೇ ಮಾಡಿದೆ. ಓಕೆ ಮಾಡ್ಬಿಟ್ಟು, ನಾನು ಯೂಶಲಿ ಹೆಂಗೆ ಅಂದ್ರೆ ಯಾವುದೇ ಸಿನಿಮಾ ಆಗ್ಲಿ ಯಾವುದೇ ಸೀರಿಯಲ್ ಆಗ್ಲಿ ಏನೇ ಆದ್ರೂ ಒಂದ್ಸತಿ ಶೂಟಿಂಗ್ ಮುಗ್ದಾದ್ಮೇಲೆ ಅದನ್ನೇ ನೆನ್ಪು ಮಾಡ್ಕೊಂಡು ಕೂತ್ಕೊಳ್ಳಲ್ಲ ನಾನು ಗುಂಗಲ್ಲಿ. ಓ ಇದು ಯಾವಾಗ ರಿಲೀಸ್ ಆಗುತ್ತೆ, ಇದು ಯಾವ ತರ ಸಕ್ಸಸ್ ಕೊಡುತ್ತೆ, ಇಲ್ಲ. ನನ್ನಮ್ಮ ಏನ್ ಹೇಳ್ಕೊಟ್ಟಿದ್ದಾರೆ ಅಂತಂದ್ರೆ, ನೀನ್ ಏನೇ ಮಾಡು, ಮಾಡ್ತಾ ಹೋಗ್ತಾ ಇರ್ಬೇಕು. ಇವಾಗ ಈ ಸಿನಿಮಾ ಆಯ್ತಾ, ಶೂಟಿಂಗ್ ಆಯ್ತಾ, ಆಯ್ತು ಮರ್ತ್ಬಿಡು ಅದನ್ನ. ನೆಕ್ಸ್ಟ್ ಏನ್ ನೀನ್ ಮಾಡ್ಬೇಕು ಅದನ್ನ ನೀನು ಫೋಕಸ್ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಅಲ್ಲೇ ಮನೇಲಿ ಕೂತ್ಕೊಂಡು ಲೈಕ್ ಅಲ್ಲಿ ಈ ಸಿನಿಮಾ ಯಾವಾಗ ರಿಲೀಸ್ ಆಗ್ಬೋದು, ಈ ಸೀರಿಯಲ್ ಕಾಲ್ ಯಾವಾಗ ಬರ್ಬಾರ್ದು ಬರ್ಬೋದು ಅಂತ ಯೋಚನೆ ಮಾಡ್ಬಾರ್ದು ಅಂತ ಹೇಳ್ಕೊಟ್ಟಿದ್ರು. ಸೊ ನಂಗೆ ಯೋಚನೆ ಮಾಡಿಲ್ಲ, ಆಡಿಷನ್ ಕೊಟ್ಟೆ, ಸೀದಾ ಹೋದೆ ಮನೆಗೆ. ಮನೆಗೆ ರೀಚ್ ಆಗ್ಲಿಲ್ಲ ಅಷ್ಟವರೆಗೆ ಟೀಮಿಂದ ಕಾಲ್ ಬಂತು ಸೇಯಿಂಗ್ ನೀವು ಸೆಲೆಕ್ಟ್ ಆಗಿದ್ದೀರಾ, ನಾಳೆ ಬೆಳಿಗ್ಗೆ ಫ್ಲೈಟು ಚೆನ್ನೈಗೆ ಅಂತ. ಭಯನೇ ಸ್ಟಾರ್ಟ್ ಆಗೋಯ್ತು ನನಗೆ. ಖುಷಿ ಬಟ್ ಭಯ, because first time ಚೆನ್ನೈಗೆ ಹೋಗ್ತಾ ಇರೋದು, ಜನರು ಹೆಂಗಿದೆ ಅಂತ ಗೊತ್ತಿಲ್ಲ, ಅಲ್ಲಿ ವಣಕಂ ಬಿಟ್ರೆ ಏನು ಗೊತ್ತಿಲ್ಲ, ಏನಂತ ಮಾತಾಡ್ಲಿ ನಾನು.
ಸರಿ ಸರ್ ಓಕೆ ಅಂತ ಅಂದೆ. ಹೋದೆ ಅಲ್ಲಿ, ಎಲ್ರಿಗೂ ಖುಷಿ ಆಯ್ತು. ಅಲ್ಲಿ ಕನ್ನಡದವ್ರನ್ನ ಎಲ್ಲೋದ್ರೂ ಇಷ್ಟಪಡ್ತಾರೆ ಅಲ್ವಾ, ಸೊ ಖುಷಿ ಆಯ್ತು. ನಾನೇನ್ ಮಾಡಿದೆ, ಸ್ಟಾರ್ಟಿಂಗ್ ಒಂದು ತ್ರೀ ಮಂತ್ಸ್ ತುಂಬಾನೇ ಕಷ್ಟ ಆಯ್ತು ನನಗೆ. ನಾನು ಸ್ಕ್ರಿಪ್ಟ್ನ ಇಂಗ್ಲೀಷಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಮತ್ತೆ ಮಾಡ್ತಾ ಇದ್ದೆ. ತುಂಬಾನೇ ಟಫೆಸ್ಟ್ ಟಾಸ್ಕ್. ಅದಾದ್ಮೇಲೆ ನಾನು ಕಲ್ತ್ಕೊಬಿಟ್ಟೆ. ನಂಗೆ ಗ್ರಾಸ್ಪಿಂಗ್ ಪವರ್ ಜಾಸ್ತಿ, ಯಾವುದೇ ಭಾಷೆ ಆದ್ರೂ ಕಲ್ತ್ಕೊಬಿಟ್ಟೆ. ಇವಾಗ ತಮಿಳ್ ಪಂಟ್ರ ತರ ಮಾತಾಡ್ತೀನಿ, ಕನ್ನಡ ಹೆಂಗ್ ಮಾತಾಡ್ತೀನಿ ಹಂಗೆ ತಮಿಳ್ ಮಾತಾಡ್ತೀನಿ.
ಓಕೆ ಓಕೆ
ಸೊ ಹಿಂಗೆ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ಸೊ ಇವಾಗ ನಾನು ತಮಿಳಲ್ಲಿ ನಾಲ್ಕು ಹಿಟ್ ಸೀರಿಯಲ್ ಕೊಟ್ಟಿದ್ದೀನಿ. ಸೊ ಇವಾಗ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀನಿ ಸೀರಿಯಲ್ ಸದ್ಯಕ್ಕೆ. ಓಕೆ, ನನಗೆ ಸಿನಿಮಾದಲ್ಲೇ ಮಾಡೋಣ ಅಂತ ಅನ್ಕೊಂಡು ಅದೊಂದು ಸ್ಟೇಟ್ ಆಫ್ ಮೈಂಡ್ ಅಲ್ಲಿ actually beginning of my career ನಂಗೆ ಅದು ಅನ್ಸ್ತಾ ಇರ್ಲಿಲ್ಲ. ಲೈಕ್ I said you ಎಂತಪ್ಪ, ಎವ್ರಿ ಇಯರ್ ನಾವು ಒಂದು ಟಾರ್ಗೆಟ್ ಇಟ್ಕೋತೀವಿ, ನಾವು ಆ ಟಾರ್ಗೆಟ್ ನಾವು ಅಚೀವ್ ಮಾಡ್ತಾ ಅದೊಂದು ಸಕ್ಸಸ್ ನಮಗೆ. ಸೊ ಅದಾದ್ಮೇಲೆ ನಾವು ಏನ್ ಯೋಚನೆ ಮಾಡ್ತೀವಿ, ಓ ನಾನು ಇನ್ನೂ ಏನ್ ಮಾಡ್ಬೇಕು, ನಂಗೆ ಇನ್ನೂ ಆಗುತ್ತೆ, ಅರ್ಹತೆ ಇದೆ ಅಂತ ಅನ್ಕೊಂಡು. ಸೊ ನನ್ಗೆ ಇವಾಗ ಅದಾದ್ಮೇಲೆ ಒಂದು ಸಿಕ್ಸ್ ಮಂತ್ಸ್ ಆಯ್ತು. ನನ್ಗೇನ್ ಅನ್ಸ್ತು, ಸೀರಿಯಲ್ ಸಾಕು, ನಾನು ಯಾಕೆ ಸಿನಿಮಾ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡ ಮಾಡಿದ್ರೆ ಯಾಕೆ ಸಿಗಲ್ಲ ಅನ್ಕೊಂಡು. ಸೊ ಹಂಗನ್ಬಿಟ್ಟು ಒಂದು ಟ್ರಿಪ್ಗೆ ಹೋಗ್ಬಿಟ್ಟು ಬಂದೆ ನಾನು ಸೌತ್ ಆಫ್ರಿಕಾ. ಹೋಗ್ಬಿಟ್ಟು ಬಂದ ತಕ್ಷಣ ಗುಡ್ ನ್ಯೂಸ್ is ಅದೇ ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ಇರ್ಬೇಕು ಅಂತ ಅಂತಾರಲ್ವಾ, that is so true. Manifestation and positive mind set ತುಂಬಾನೇ ನನ್ನ ನನ್ನ ಲೈಫಲ್ಲಿ ಅದು ಆಗಿದೆ. ನಾ ಮ್ಯಾನಿಫೆಸ್ಟ್ ಮಾಡ್ತಾನೆ ಇದ್ದೆ, ಒಂದು ಸಿನಿಮಾ ಮಾಡ್ಲೇಬೇಕು ನಾನು, ಮೂರ್ ತಿಂಗಳಾದ್ರೂ ನಾ ಮಾಡ್ಲೇಬೇಕು, ಟ್ರೈ ಮಾಡ್ತಾನೆ ಇದ್ದೆ. ಮೀನ್ ವೆಲ್ ಟ್ರೈ ಮಾಡ್ತಾ ಸೀರಿಯಲ್ ಅನ್ನೋದು ತಿಂಗಳಲ್ಲಿ ಹದಿನೈದು ದಿನ ಇರುತ್ತೆ ಅಲ್ವಾ, ಮತ್ತೆ ತಿಂಗಳು ತಿಂಗಳು ಮೂರ್ ಲಕ್ಷ ನಾಲ್ಕು ಲಕ್ಷ ಸಿಗ್ತಾ ಇರುತ್ತೆ ತಮಿಳ್ ತೆಲುಗು ಎಲ್ಲ ಹೋದಾಗ. ಸೊ ಅದು ಮೈಂಡ್ ಎಂಗೇಜಿಂಗ್ ಆಗಿತ್ತು, ಮತ್ತೆ ದುಡ್ಡು ಬರ್ತಾ ಇತ್ತು. ಇದು ಯಾವಾಗ ಸೀರಿಯಲ್ ಬಿಟ್ಬಿಟ್ಟು ಸಿನಿಮಾ ಅಂತ ಕಾನ್ಸಂಟ್ರೇಟ್, ದುಡ್ಡೆಲ್ಲ ಖಾಲಿ ಆಗ್ತಾ ಹೋಗ್ತಾ ಇದೆ, ಇನ್ಕಮ್ ಬರ್ತಾ ಇರಲ್ವಾ, ಅಂಡ್ ಮೆಂಟಲಿ ಅನ್ಸ್ಟೇಬಲ್ ಆಗಕ್ ಸ್ಟಾರ್ಟ್ ಆಗ್ತಾರೆ ಯಾರಾದ್ರೂ ಅಷ್ಟೇ. ಪ್ರಾಬಬ್ಲಿ ಸ್ವಲ್ಪ ಜನರು ಹೇಳ್ಕೊಳಲ್ಲ, ಬಟ್ ನಾನು ಹೇಳ್ಕೊಳಕ್ ಇಷ್ಟಪಡ್ತೀನಿ, because at least ಇದು ನೋಡಿ ಅವರು ಮೆಂಟಲಿ ಸ್ಟೇಬಲ್ ಆಗ್ಲಿ ಅನ್ಕೊಂಡು. ಡಿಪ್ರೆಷನ್ಗೆ ಹೋಗ್ತಾರೆ. ಎವ್ರಿ ಡೇ ಕ್ಯಾಮ್ರಾ ನೋಡ್ತಾ ನೋಡ್ತಾ, ಕ್ಯಾಮ್ರಾನೇ ನೀನ್ ನೋಡ್ತಾ ಇಲ್ಲ, ಆರು ತಿಂಗಳಾಯ್ತಪ್ಪ ನಿಂಗೆ ಯಾವ್ದು ಕೆಲಸ ಇಲ್ಲ, ಕ್ಯಾಮ್ರಾ ಹೆಂಗಾಗುತ್ತೆ ಹೇಳಿ. I have faced that ಈ ಸಿಕ್ಸ್ ಮಂತ್ಸ್ ಅಲ್ಲಿ. ಬಟ್ ಆವಾಗ ನನ್ ಸುತ್ತಮುತ್ತ ಇರೋ ಫ್ರೆಂಡ್ಸ್ ಆಗ್ಲಿ ಫ್ಯಾಮಿಲಿ ಆಗ್ಲಿ ಅವ್ರಿಷ್ಟೇ ನಂಗೆ ಮೋಟಿವೇಟ್ ಮಾಡ್ತೀನಿ, ನಿನ್ ಕೆಲಸ ನೀನ್ ಮಾಡ್ತಾ ಹೋಗು, ನಾನು ಎದ್ದೇಳ್ತೀನಿ, ಜಿಮ್ಮಿಗೆ ಹೋಗ್ತೀನಿ, ನಾನು ಡಯಟ್ ಫುಡ್ ಮಾಡ್ಕೋತೀನಿ, ಏನಿದೆ ಬ್ಯಾಡ್ಮಿಂಟನ್ ಆಡ್ತೀನಿ, ಮೆಡಿಟೇಷನ್ ಮಾಡ್ತೀನಿ. ಸೊ ಆ ಪ್ರಾಸೆಸ್ಸೇ ನಡೀತಾ ಇರುವಾಗ ಸೇಮ್ ರೊಟೀನ್ ಆಗಿ ಬೋರ್ ಆಗ್ತಾ ಇರುತ್ತೆ. ಸೊ ಆವಾಗ ಡಿಪ್ರೆಷನ್ಗೆ ಹೋಗ್ತಾರೆ. ಸೊ ಇದು this is common ಜನರಿಗಾಗೋದು, ನಾನು ಫೇಸ್ ಮಾಡಿದ್ನ ನಾನು ಹೇಳ್ತಾ ಇರೋದಷ್ಟೇ.
ಓಕೆ
ಸೊ ಆ ಗ್ಯಾಪಲ್ಲಿ ನನಗೆ ತಮಿಳ್ದು ಸಿನಿಮಾ ಕಾಲ್ ಬಂತು. ಸಿದ್ಲಿಂಗು ಟೂ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅವರು, ಹರೀಶ್ ಸರ್ ಅಂತ, ನಿಹಾರಿಕಾ ಮೂವೀಸ್ ಅಂತ ಪ್ರೊಡಕ್ಷನ್ ಹೆಸರು. ಫಸ್ಟ್ ಟೈಮ್ ಅವ್ರು ತಮಿಳಿಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಪ್ರೊಡ್ಯೂಸರಿಂದ ಕಾಲ್ ಬಂತು, ಈ ಥರ ಅಕ್ಷಿತಾ ಸಿನಿಮಾ ಇದೆ, ಈ ಥರ ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಫಸ್ಟ್ ಟೈಮ್ ತಮಿಳಲ್ಲಿ, ಈ ಥರ ಹೀರೋಯಿನ್ ಪಾತ್ರ, ಹೀರೋ ಬಂದ್ಬಿಟ್ಟು ಇವರು ಅವರು ಸಿನಾಪ್ಸಿಸ್ ಕಳ್ಸಿ. ಸರಿ ಸರ್ ಸಿನಾಪ್ಸಿಸ್ ಕಳಿಸಿ ಅಂತ ಅಂದೆ. ಸರ್ ನೋಡಾದ್ಮೇಲೆ ಅಂತೂ ತುಂಬಾನೇ ಖುಷಿ ಆಯ್ತು, because ನಂಗೆ ಆ ಥರನೇ ಒಂದು ಪಾತ್ರ ತಮಿಳಲ್ಲಿ ಮಾಡಬೇಕು ಅಂತ ತುಂಬಾನೇ ಆಸೆ ಇತ್ತು.
ಹ್ಮ್ ತುಂಬಾ ಒಂದು ಹೌಸ್ ವೈಫ್, ಮುದ್ ಮುದ್ದಾಗಿರೋ ಕ್ಯಾರೆಕ್ಟರ್, ಇನ್ನೋಸೆಂಟ್, ನಂಗೆ ಆ ಥರ ಎಲ್ಲ ತುಂಬಾ ಇಷ್ಟ ಮಾಡಕ್ಕೆ. ಮೋರ್ ದೆನ್ ಎಕ್ಸ್ಪೋಸಿಂಗ್ ಮಾಡರ್ನ್ಕಿಂತ ನಂಗೆ ಈ ತರ ಪಾತ್ರಗಳು ಮತ್ತೆ ಜನರು ಖುಷಿ ಆಗ್ಬೇಕು ನೋಡಕ್ಕೆ, content oriented. So this is a content oriented cinema. So ಇವಾಗ ಶೂಟಿಂಗ್ ಮುಗ್ದಿದೆ, ಡಬ್ಬಿಂಗ್ ಅಲ್ಲಿ ಆಗಿದೆ. ಸೊ ಕಾಯ್ತಾ ಇದ್ದೀನಿ ನೆಕ್ಸ್ಟ್ ಇನ್ ಟೂ ಮಂತ್ಸ್ ರಿಲೀಸ್ಗೆ.
ಓಕೆ, ಕನ್ನಡದಲ್ಲಿ ಯಾವುದಾದ್ರು ಸಿನಿಮಾ ಒಪ್ಕೊಂಡಿದ್ದೀರಾ ಅಥವಾ ಯಾವುದಾದ್ರು ಮಾತುಕತೆ ಆಗ್ತಿದೆಯಾ ಏನು ಅಂತ?
ಕನ್ನಡದಲ್ಲಿ ಒಂದು ಮಾತುಕತೆ ಆಗ್ತಿದೆ. ಹಾಗೆ ಕನ್ನಡದಲ್ಲಿ ಮೂರು ಸಿನಿಮಾ ನಂದು ರಿಲೀಸ್ಗಿದೆ ಇವಾಗ ಆಕ್ಚುಲಿ.
ಓ ಹ್ಞೂ
ಸೊ ನಮ್ಮಮ್ಮ ಹೇಳ್ದಂಗೆ ನಾನು ಅಂತ ಕಾಯ್ತಾ ಇಲ್ಲ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಆಗೋಗ ಆಗ್ಲಿ, ನಮ್ ಟೈಮ್ ಯಾವಾಗ ಸರಿ ಇರುತ್ತೆ ಅವಾಗ ಆಗುತ್ತೆ, ಅವಾಗ ಸಕ್ಸಸ್ ಸಿಗುತ್ತೆ ಅಂತ.
ಓಕೆ
ಸೊ ಒಂದು ಕರ್ನಾಟಕದ ಅಳಿಯ ಅಂತ, ಇನ್ನೊಂದು ಮಿಸ್ಟರ್ ಅಂಡ್ ಮಿಸ್ಸಸ್ ಅಂತ ಕ್ರಿಸ್ಟಲ್ ಪಾರ್ಕ್ ಪ್ರೊಡಕ್ಷನ್, ಇನ್ನೊಂದು ದವನಿ ಅಂತ, ಅದು ವುಮನ್ ಸೆಂಟ್ರಿಕ್ ಫಿಲ್ಮ್.
ಓಕೆ
ಸೊ ಇದು ಮೂರು ರಿಲೀಸ್ಗಿದೆ, ಗೊತ್ತಿಲ್ಲ ಯಾವಾಗ ರಿಲೀಸ್ ಆಗುತ್ತೆ ಅಂತ, ಆದಷ್ಟು ಬೇಗ ಕಾಯ್ತಾ ಇದ್ದೀನಿ. ಹಾಗೆ ಒಂದು kannada cinema ಇನ್ನೊಂದು ಮಾತುಕತೆ ನಡೀತಾ ಇದೆ, ಗೊತ್ತಿಲ್ಲ, ಹೋಪ್ಫುಲಿ.
ಹ್ಞೂ ಹ್ಞೂ ಓಕೆ, ಆಕ್ಟ್ರೆಸ್ ಆಗಿ ಆ, ಅಕ್ಷಿತಾ ಬೋಪಯ್ಯ ಅವ್ರ ಗೋಲ್ ಏನು? ಯಾವ ಥರ ನೀವು ಪೋಟ್ರೆ ಆಗಬೇಕು ಅನ್ನೋದು ನಿಮಗೆ ತುಂಬ ಇಷ್ಟ ಇರೋದು?
ನನಗೆ ಆಕ್ಚುಲಿ ನನಗೆ ರೀಸೆಂಟ್ ಆಗಿ ಮ್ಯಾನಿಫೆಸ್ಟ್ ಮಾಡ್ತಾ ಬರ್ತಾ ಇದ್ದೀನಿ, ನನಗೆ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಬೇಕು ಅಂತ. I know it's a joke ಅಂತ, ಬಟ್ ನನಗೇನ್ ಅನ್ಸುತ್ತೆ, ಜನರು ಕೇಳೋರ್ಗೆ ಅನ್ಸುತ್ತೆ what a joke, ಇವಳು ಏನ್ ಹೇಳ್ತಾವಳೆ ಅಂತ ಅನ್ಕೊಂಡು, ಎಷ್ಟೆಷ್ಟು ಹೀರೋಯಿನ್ಸ್ ಇಲ್ವಾ ಹಂಗೆ ಅಂತ. ಬಟ್ ಇರ್ಬೋದು, ಬಟ್ ಮ್ಯಾನಿಫೆಸ್ಟ್ ಮಾಡೋದ್ರಲ್ಲಿ ತಪ್ಪೇನಿದೆ, ಡ್ರೀಮ್ ಮಾಡೋದ್ರಲ್ಲಿ ತಪ್ಪೇನಿದೆ? ಮ್ಯಾನಿಫೆಸ್ಟ್ ಮಾಡಿ ಡ್ರೀಮ್ ಮಾಡಿದ್ರೆ ತಾನೇ ನಾವು ಅದನ್ನ ಅಚೀವ್ ಮಾಡೋಕ್ಕಾಗೋದು. ಇವ್ನು ಯಾವನು ಅವ್ರು ಯಾರು ಹೇಳ್ತಾರೆ ಅನ್ಕೊಂಡು ನಾವು ಡ್ರೀಮೇ ಮಾಡಿಲ್ಲ ಅಂದ್ರೆ ನಾವ್ ಹೆಂಗ್ ಸಕ್ಸಸ್ ಕಾಣ್ತೀವಿ ಅಲ್ವಾ? ಸೊ I thought first ನಾನು ಕನ್ನಡದಲ್ಲೇ ಮಾಡ್ತಾ ಬರ್ತಾ ಇದ್ದೆ. ಇವಾಗ ನಂದು ಪುಟಾಣಿ ಪುಟಾಣಿ ಹೆಜ್ಜೆ ಹಾಕೊಂಡು ಇವಾಗ ನಾನು ತಮಿಳಲ್ಲೂ ಸಿನಿಮಾ ಸ್ಟಾರ್ಟ್ ಮಾಡಿದೆ. ಸೊ it like ಇವಾಗ ತೆಲುಗುಲಿ ಒಂದು ಸಿನಿಮಾ ಮಾತುಕತೆ ನಡೀತಾ ಇದೆ. ಪ್ರಾಬ್ಲಿ ಇನ್ನೊಂದು ಒನ್ ವೀಕಲ್ಲಿ ಕನ್ಫರ್ಮೇಶನ್ ಅಂತ ಒಂದು ಅನೌನ್ಸ್ಮೆಂಟ್ ಕೊಡ್ತೀನಿ ನಾನು.
ಓಕೆ
ಸೊ ಇದನ್ನೇ ನಾನು ಪ್ಯಾನ್ ಇಂಡಿಯಾ ತರನೇ ನಾನು ಅನ್ಕೋಬಹುದು ಆಕ್ಚುಲಿ ಮ್ಯಾನಿಫೆಸ್ಟೇಷನ್ದು.
ಹ್ಞೂ ಹ್ಞೂ
ಯಾಕೆ ಹೇಳಿ, ಒಂದೇದ್ರಲ್ಲಿ ಮಾಡ್ತಾ ಇಲ್ಲ. ನಾನು ಏನ್ ಮ್ಯಾನಿಫೆಸ್ಟ್ ಮಾಡಿದ್ದೆ ಅದನ್ನ ಪುಟಾಣಿ ಪುಟಾಣಿ ಹೆಜ್ಜೆ ಹಾಕೊಂಡು ತಮಿಳಲ್ಲಿ ಮಾಡ್ತಾ ಇದೀನಿ. ಇವಾಗ ತೆಲುಗುದ್ ಕಾಲ್ ಬಂತು, ಯಾರಿಗೊತ್ತು ನೆಕ್ಸ್ಟ್ ಮಲಯಾಳಂ ಮಾಡ್ಬೋದು.
ಹಾಂ,
ಸೊ ಹಿಟ್ಟು ಎಲ್ರಿಗೂ ಕೊಡಕ್ಕಾಗಲ್ಲ ನನ್ನ ಪ್ರಕಾರ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಹೋಗ್ಬೇಕು. ನಾನ್ ಮಾಡೋ ಸಿನಿಮಾ ಹಿಟ್ ಆಗುತ್ತೋ ಫ್ಲಾಪ್ ಆಗುತ್ತೋ ಸೆಕೆಂಡ್ರಿ, ಜನಕ್ ಜನರಿಗೆ ತಲುಪಬೇಕು. At least fifty percent average ಜನರಿಗೆ ರೀಚ್ ಆಗಿ ಅಕ್ಷಿತಾ ಬೋಪಯ್ಯ ಯಾರು ಅಂತ ರೀಚ್ ಆದ್ರೆ ನೆಕ್ಸ್ಟ್ ಪ್ಯಾನ್ ಇಂಡಿಯಾ ಸ್ಟಾರ್ ಆಗೋದ್ರಲ್ಲಿ ತಪ್ಪೇ ಇಲ್ಲ, ಹಾಗೆ ಆಗುತ್ತೆ ಅಂತ ನಂಗೊಂದು ಏನ್ ಹೇಳೋದು ಎನರ್ಜಿ.
ಹಾಗೆ ಆಗಲಿ ಅಂತ ನಾನು ಅನ್ಕೋತೀನಿ.
Thank you.
Okay.
<laughs>